ಐತಿಹಾಸಿಕ ಮಡಿಕೇರಿ ದಸರಾಕ್ಕೆ ವರ್ಣರಂಜಿತ ತೆರೆಬಿದ್ದಿದೆ. ರಾತ್ರಿಯಿಡೀ ನಡೆದ ಮೈ ನವಿರೇಳಿಸುವ ದಶಮಂಟಪಗಳ ಶೋಭಾಯಾತ್ರೆ ಜನರ ಮನಸೂರೆಗೊಂಡಿತು. ಧ್ವನಿ ಬೆಳಕಿನ ಸಂಯೋಜನೆಯೊಂದಿಗೆ ನಡೆದ ಅಬ್ಬರದ ಸ್ತಬ್ಧ ಚಿತ್ರ ಪ್ರದರ್ಶನ ಜನರನ್ನ ದೇವಲೋಕಕ್ಕೆ ಕರೆದೊಯ್ದಿತ್ತು. ಹಾಗಿದ್ರೆ ಹೇಗಿತ್ತು ಈ ಬಾರಿಯ ಮಡಿಕೇರಿ ದಸರಾ ಎನ್ನುವುದರ ಝಲಕ್ ಇಲ್ಲಿದೆ ನೋಡಿ.
ಸಂಹಾರ ಎಂಬ ಕಥಾಹಂದರ.
ಓಂ ಜಗನ್ಮಾತೆಯೇ ನಮಃ. ಸಕಲ ದೇವಾನು ದೇವತೆಗಳಲ್ಲಿರುವ ಶೌರ್ಯವನ್ನು ಎದುರಿಸುವ ಶಕ್ತಿ ಯಾರಲ್ಲಾದರೂ ಇದೆಯೇ? ಅವನ ಬಳಿ ಇರುವ ಐರಾವತವನ್ನೇ ನಾನು ಮಾಯಾರೂಪದಲ್ಲಿ ತೆರಳಿ ವಶ ನಿನಗೆ ಒಳ್ಳೆಯ ಮಾತಿನಲ್ಲಿ ನನಗೆ ಶರಣಾಗಿ ನಿನ್ನ
ಮಾತನಾಡಿ ಅಪಹಾಸ್ಯಕ್ಕೆ ಒಳಗಾಗಬೇಡ. ದೇವರಾಜನ ಐರಾವತದ ಕಾಲ್ತುಳಿತಕ್ಕೆ ಬಲಿ. ನಿನ್ನ ಈ ಮಾಯಾರೂಪಕ್ಕೆ ಹೆದರುವವನು ನಾನಲ್ಲ.
ಮೂಢ ಇಂದ್ರನೇ, ಈ ತ್ರಿಲೋಕದ ತ್ರಿವಿಯುದ್ಧಕ್ಕೆ
ಜಗತ್ ರಕ್ಷಕ, ತ್ರಾಹಿಮಾಂ ತ್ರಾಹಿಮಾಂ. ಮಮತಾಸುರನ ಅಂತ್ಯಕ್ಕೆ ಕಾರಣಕರ್ತರಾಗಿ ಕಾರಣಕರ್ತ
ತಂದೆ, ನಿಮ್ಮ ಆಜ್ಞೆಯಂತೆಯೇ ಆಗಲಿ.
ಹೋಗಿರುವಯ್ಯ. ಸ್ಮಶಾನವಾಸಿಯ ಕೈಲಾಸವನ್ನು ವಶಪಡಿಸಿಕೊಂಡು ನಿನ್ನನ್ನು ಮತ್ತು ಆ ಬೂದಿ ಬಡಕ ಶಿವನನ್ನು.
ಕಂದ, ಏನಾಯಿತು? ಯಾಕಿಷ್ಟು ಭಯಭೀತನಾಗಿರುವೆ?
ಈ ಪಾತಾಳ ಲೋಕದಲ್ಲಿ ಇನ್ನು ಮುಂದೆ ನನಗೆ ಯಾವ ಭಯವೂ ಇಲ್ಲದಂತಾಗಿದೆ. ಈ ಪಾತಾಳ ಲೋಕದ.
ಅಸುರನು ಪಾತಾಳದಲ್ಲಿ ಅವಿತುಕೊಂಡಿರುವನು. ಆ ಅಸುರನನ್ನು ಸಂಹರಿಸಲು ನನ್ನನ್ನು ನಿಮ್ಮ ವಾಹನವ.
ಮರಣಂ ತವ ಸನ್ನಿಹಿತಂ ಮದ್ವಚನ ಶರೈರ್ವಿದ್ಧಃ ಪಾತಾಳಾಧ್ವಂಸಿತೋಸಿ ಯತಃ.
ವಿಘ್ನರಾಜ ಶೇಷವಾಹನ, ಶಾಂತನಾಗು ಕಂದ, ಶಾಂತನಾಗು.
ಬಣ್ಣ ಬಣ್ಣದ ಲೈಟಿಂಗ್ನಿಂದ ಕಂಗೊಳಿಸಿದ ರಸ್ತೆಗಳು, ಮಡಿಕೇರಿ ನಗರದತ್ತ ಹರಿದು ಬಂದ ಜನಸ್ತೋಮ, ಪೌರಾಣಿಕ ಕಥೆಯಿಂದ ಸಾರು ದಶಮಂಟಪಗಳು. ಎಸ್ ಹೀಗೊಂದು ಚಿತ್ರಣ ಕಂಡುಬಂದಿದ್ದು ಮಡಿಕೇರಿ ದಸರಾದ ಕೊನೆಯ ದಿನದ ಶೋಭಾಯಾತ್ರೆಯಲ್ಲಿ. ಐತಿಹಾಸಿಕ ಮಡಿಕೇರಿ ದಸರಾಕ್ಕೆ ವಿದ್ಯುಕ್ತ ತೆರೆ ಬಿದ್ದಿದೆ. ಮಂಜಿನ ನಗರಿ ಮಡಿಕೇರಿ ದಸರಾದ ಪ್ರಮುಖ ಆಕರ್ಷಣೆಯಾದ ದಶಮಂಟಪಗಳ ಪ್ರದರ್ಶನ ಮೈ ನವಿರೇಳಿಸುವಂತಿತ್ತು. ದೇವಾನುದೇವತೆಗಳ ಲೀಲೆಗಳನ್ನು ಬಿಂಬಿಸೋ ಕಥಾ ಪ್ರಸಂಗಗಳ ಸಂಯೋಜನೆ ಎಲ್ಲರ ಗಮನ ಸೆಳೆಯಿತು. ಎದೆ ನಡಗಿಸುವ ಡಿಜೆ ಶಬ್ದ, ಅದಕ್ಕೆ ತಕ್ಕಂತೆ ಬೆಳಕಿನ ಸಂಯೋಜನೆ, ಇವೆಲ್ಲವುಗಳಿಗೆ ಪೂರಕವಾಗಿ ನರ್ತಿಸುವ ದೇವರ ಮೂರ್ತಿಗಳು ನೆರೆದಿದ್ದ ಜನರನ್ನ ಒಮ್ಮೆ ದೇವಲೋಕಕ್ಕೆ ಕೊಂಡೊಯ್ಯುವಂತಿತ್ತು. ಆದರೆ ಈ ಬಾರಿ ಡಿಜೆಗೆ ಬ್ರೇಕ್ ಬಿದ್ದ ಹಿನ್ನೆಲೆ ಎಲ್ಲರಿಗೂ ಕೊಂಚ ನಿರಾಶೆ ಮೂಡಿಸಿದೆ.
ಏನಂದರೆ ನಾವು ವರ್ಷ ವರ್ಷ ದಸರಾಕ್ಕೆ ಬರ್ತಾ ಇದ್ದೀವಿ, ಆದರೆ ಈ ವರ್ಷವೂ ತುಂಬ ಚೆನ್ನಾಗಿದೆ. ಹತ್ತು ದಶಮಂಟಪಗಳನ್ನು ಆಲ್ರೆಡಿ ಮಾಡಿದ್ದಾರೆ, ಅದರಲ್ಲೇ ಎಲ್ಲ ತುಂಬ ಚೆನ್ನಾಗಿ ಬರ್ತಿದೆ. ತುಂಬ ಕ್ರೌಡ್ ಇದೆ, ತುಂಬ ಜನ ಸೇರಿದ್ದಾರೆ. ಮೈಸೂರು ದಸರಾಕ್ಕೆ ಕಮ್ ಮೈಸೂರು ದಸರಾನ ಬಿಟ್ಟರೆ ಮತ್ತು ಮಡಿಕೇರಿ ದಸರಾನೇ ತುಂಬ ಫೇಮಸ್ ಅಂತ ಹೇಳ್ಬೋದು. ಯಾಕೆಂದರೆ ತುಂಬ ಜನ ಸೇರ್ತಾರೆ. ಇದು ರಾತ್ರಿ ಇರೋದರಿಂದ ಬೆಳೆ ಒಂದು ಒಂಬತ್ತು ಗಂಟೆಯಿಂದ ಸ್ಟಾರ್ಟ್ ಆದರೆ ರಾತ್ರಿ ಒಂದು ಮೂರು ಗಂಟೆ ತನಕ, ಬೆಳಗಿನ ಜಾವ ತನಕ ಇರುತ್ತೆ ಇದು. ತುಂಬ ಜನ ಸೇರ್ತಾರೆ ಇದಕ್ಕೆ. ಆಮೇಲೆ ಈ ಸಲ ಸ್ವಲ್ಪ ಈ ಡಿ ಜೆ ಪ್ರಾಬ್ಲಮಿಂದಾಗಿ ಸ್ವಲ್ಪ ಡಿ ಜೆ ಕಡಿಮೆ ಆಗಿದೆ. ಅದು ಬಿಟ್ಟು ಮತ್ತು ಎಲ್ಲ ಚೆನ್ನಾಗಿದೆ. ತುಂಬ ಎಲ್ಲ ಫ್ಯಾಮಿಲಿ ಜೊತೆ ಒಂದು ಬಂದು ಸೇರ್ಬೋದು. ಅಷ್ಟು ಒಂದು ಎಲ್ಲ ಕಡೆ ತುಂಬ ಅಂದರೆ ಅಲ್ಲಿ ದಸಮಂಟಪಗಳು ಶೋ ಆಗ್ತಾ ಇರುತ್ತೆ, ಅಲ್ಲಿ ಮಾತ್ರ ಕ್ರೌಡ್ ಇರುತ್ತೆ. ಬೇರೆ ಟೈಮಲ್ಲಿ ಬೇರೆ ಕಡೆ ಎಲ್ಲ ತುಂಬ ಸ್ವಲ್ಪ ಅಷ್ಟೇನು ನೂಕು ನುಗ್ಗಲು ಇರೋದಿಲ್ಲ. ಅದೇ ತುಂಬ ಚೆನ್ನಾಗಿದೆ ಅಂದರೆ ಈ ವರ್ಷ ವರ್ಷವೇ ಆಗ್ತಾ ಇರುತ್ತೆ, ಬಟ್ ಈ ವರ್ಷ ತುಂಬ ಇನ್ನೂ ಚೆನ್ನಾಗಿದೆ. ಇನ್ನೂ ಸ್ವಲ್ಪ ಡಿ ಜೆ ಇದ್ದಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು.
ಯುಗದಲ್ಲಿ ಲಂಕಾಧಿಪತಿ ರಾವಣನ ಸಹೋದರನಾದ ಕುಂಭ.
ಉಲ್ಕಾಸುರ, ನಿನ್ನ ತಪಸ್ಸಿಗೆ ನಾನು ಪ್ರಸನ್ನನಾಗಿ.
ಪಾವನವಾಯಿತು ವಿರಂಚಿ, ನನಗೆ ಮರಣವೇ ಇನ್ನು.
ನಿಂದಿಸುತ್ತಿರುವೆಯೋ? ಯಾವ ಸೀತಾಮಾತೆಯನ್ನು ಚಂಡಿ ಎಂದು
ಶ್ರೀರಾಮನಿಗೆ ಲಂಕೆಯ ಮೇಲೆ ದಾಳಿಯಿಟ್ಟು ಪ್ರಜೆಗಳಿಗೆ ಜೀವಭಯ ತಂದೊಡ್ಡಿದ್ದಾನೆ. ಆತನಿಂದ ಅಟ್ಟಹಾಸವನ್ನು ಮಟ್ಟ ಹಾಕಲು ನಿಮ್ಮೊಂದಿಗೆ ಹನುಮನನ್ನು ಕಳುಹಿಸುತ್ತೇನೆ. ಏನಾಗಬೇಕು ಹೇಳಿ ಪ್ರಭು? ಮಾರುತಿ, ಜೈ ಶ್ರೀರಾಮ್. ಬಜರಂಗ ಬಲಿ ನಾನು, ಯುದ್ಧಕ್ಕೆ ಸನ್ನದ್ಧನಾಗು. ಇದೋ ಅಧರ್ಮ ಮಾರ್ಗದಲ್ಲಿ ಹೆಜ್ಜೆ ಇಟ್ಟ ಯಾವ ದಾನವರು ಉಳಿದ ಇತಿಹಾಸವಿಲ್ಲ. ಅವರ ಸಾಲಿಗೆ ಈತನ ವರಶಕ್ತಿಯನ್ನು ಬ್ರಹ್ಮದೇವನಿಂದಲೇ ತಿಳಿಯುತ್ತೇನೆ. ನೋಡಲ್ಲಿ ಚಂಡಿಕೆಯ ಛಾಯೆಯನ್ನು ಹೊತ್ತು ನಿನ್ನ ರುಂಡ ಚೆಂಡಾಡಲು ಬರುತ್ತಿರುವ
ಎಲವೋ ದುಷ್ಟ ವಿರುದ್ಧವೇ ಯುದ್ಧಕ್ಕೆ ನಿಂತಿರುವೆಯಾ? ಇದೋ ನಿನ್ನ ಮೃತ್ಯು ದೇವೆಣ್ಣೆ. ಈ ಚಂಡಿಕಾಸ್ತ್ರದಿಂದಲೇ ನಿನ್ನ ವಿನಾಶ. ಸಿದ್ಧನಾಗು.
ಭಕ್ತಾದಿಗಳೇ, ಹೀಗೆ ನನ್ನ ಗುರುವರಿ.
ಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕುತಿ ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ.
ಹಗಲು ಮೈಸೂರು ದಸರಾದ ವೈಭವ ನೋಡು, ರಾತ್ರಿ ಮಂಜಿನ ನಗರಿ ಮಡಿಕೇರಿ ದಸರಾದ ಸೊಬಗ ನೋಡು ಎಂಬ ಮಾತಿನಂತೆ ಮಡಿಕೇರಿ ದಸರಾ ರಂಗೇರಿತ್ತು. ರಾತ್ರಿ ಒಂಬತ್ತು ಗಂಟೆಗೆ ಶುರುವಾದ ದಶಮಂಟಪಗಳ ಉತ್ಸವ ಮುಂಜಾನೆಯವರೆಗೂ ನಡೆಯಿತು. ರಾಜ್ಯದ ವಿವಿಧೆಡೆಗಳಿಂದ ಆಗಮಿಸಿದ್ದ ಸಹಸ್ರಾರು ಪ್ರವಾಸಿಗರು ದಶಮಂಟಪಗಳ ಪ್ರದರ್ಶನ ನೋಡಲು ಮುಗಿಬಿದ್ದಿದ್ರು.
ದೇವಾನುದೇವತೆಗಳ ಶಕ್ತಿ ಲೀಲೆಗಳಿಂದ ಕಣ್ತುಂಬಿಕೊಂಡ ಜನತೆ ಖುಷಿಯ ಅಲೆಯಲ್ಲಿ ತೇಲಾಡಿದ್ರು. ನಗರದ ಪ್ರಮುಖ ಬೀದಿ ಬೀದಿಗಳಲ್ಲಿ ಪ್ರದರ್ಶನಗೊಂಡ ದಶಮಂಟಪಗಳ ಶೋಭಾಯಾತ್ರೆ ಪ್ರೇಕ್ಷಕರನ್ನ ದೇವಲೋಕಕ್ಕೆ ಕರ್ಕೊಂಡು ಹೋದಂತೆ ಭಾಸವಾಯಿತು. ಶ್ರೀಕೃಷ್ಣನ ಗೀತೋಪದೇಶ, ಮಹಾಸಾಧ್ವಿ ಸೀತೆಯ ಚಂಡಿಕಾವತಾರ, ಶ್ರೀರಾಮಾಂಜನೇಯ ವೈಭವ, ಶ್ರೀ ವಿಘ್ನರಾಜನಿಂದ ಮಮತಾಸುರನ ಸಂಹಾರ, ಹೀಗೆ ಪೌರಾಣಿಕ ಕಥಾ ಸಾರಾಂಶವನ್ನ ಸಾರೋ ಮಂಟಪಗಳ ಪ್ರದರ್ಶನ ನಡೆದಿದ್ದು ಪ್ರೇಕ್ಷಕರು ಫುಲ್ ಫಿದಾ ಆಗಿದ್ದಾರೆ.
ತ್ರಿಮೂರ್ತಿಗಳಿಗೆ ಇರಿಸಿದ ಆಸನವನ್ನು ಕಂಡು ತಮ್ಮಲ್ಲಿ
ಬ್ರಹ್ಮದೇವನಿಗೆ ನಮೋ ನಮಃ. ಏನಿದು ಬ್ರಹ್ಮದೇವ, ನೀವು ಸಂತೃಪ್ತರಾಗಿ ಕಾಣುತ್ತಿಲ್ಲವಲ್ಲ, ಏನಾಯಿತು? ನಿಮ್ಮನ್ನು ಸತ್ಕರಿಸುವಲ್ಲಿ
ನೋಡು ನನ್ನ ಈ ಭವ್ಯ ಆಸನವನ್ನು. ನಾನೇ ಅಂದ ಮೇಲೆ ಆದಿ ಕಾರಣನೂ ನಾನೇ.
ಶ್ರೀಮನ್ ನಾರಾಯಣ, ಈ ಯಾಗಕ್ಕೆ ನಿಮಗೆ ಸ್ವಾಗತ.
ಸಪ್ತ ಋಷಿಗಳ ತಂದೆ ನಾನೇ. ಸರ್ವೋತ್ತಮ
ನಾರಾಯಣ ನಾರಾಯಣ, ಏನಿದು?
ಮಾಯಾವಿ, ಈ ಸೃಷ್ಟಿಕರ್ತನಿಗೆ ಅರಿವಿಲ್ಲದ ಸೃಷ್ಟಿ. ನೀನ್ಯಾರು?
ಅಂತಿದ್ದೇನೆ.
ಈ ಬ್ರಹ್ಮಾಂಡದ ಸೃಷ್ಟಿಕರ್ತನೇ.
ಈ ಸೃಷ್ಟಿಯ ಲಯಕರ್ತನಾದ ನಾನು ನಿಮ್ಮಲ್ಲಿರುವ ಅಹಂಕಾರದ ಅಜ್ಞಾನವನ್ನು ಮುರಿಯ
ಪರಮೇಶ್ವರ, ನನ್ನನ್ನು ಸೃಷ್ಟಿಸಿದ ಕಾರಣವೇನು ಮಹಾದೇವ? ಪಣೆ ನೀಡು ತಂದೆ, ಏನು ಮಾಡಬೇಕೆಂದು? ರೂಪ ತಾಳಿದರು ನನ್ನ ಐದನೇ ಶಿರದಿಂದ ಹರಿಯುತ್ತಿರುವ ಜ್ಞಾನವನ್ನು
ಐದನೇ ತಲೆಯನ್ನು ಕತ್ತರಿಸಿ ಅವನ ದುರಹಂಕಾರವನ್ನು
ಕ್ಷಮಿಸು, ಕ್ಷಮಿಸು ನನ್ನನ್ನು. ನಾನು ಶೂನ್ಯನಾದೆ. ನನ್ನ ಅಹಂಕಾರವೇ
ಎನ್ನುವುದು ಶಾಶ್ವತ ಮಂತ್ರವಾಗುವುದು. ಕಾಲಭೈರವ,
ಶಿವನಾಮ ಜಪಿಸುತ್ತಿರುವ ನೀನು ಯಾರು?
ನೀನೇ ಹೊಣೆಯಾಗಬೇಡ. ಅಂತ್ಯ ಅಂತ್ಯ ಅಂದರೆ ಆಗುತ್ತಿದೆಯಾ ಯೋಗಿ? ಕೆಲವು ಕಾಲ ಭೈರವ. ಕಾಲ ಭೈರವ, ನಾನು ಒಬ್ಬನೇ ಎಂದು ಬಾ. ಅವರು ಕಾಲ ಭೈರವ, ನೀನು ಒಬ್ಬನೇ. ನಾನೇ ಪರಮ, ನಾನೇ ಅಂತಹ ಬಲೆ ಶ್ವಾನ ರೂಪ ತಾಳಿ ಮುಕ್ತಿಗೊಳಿಸುವೆ.
ಮೆಚ್ಚಿದೆ ಚುಂಚ ನಿನ್ನ ಒಳಿತಿಗೆ. ಬ್ರಹ್ಮಹತ್ಯೆ ದೋಷದಿಂದ.
ಈ ವರ್ಷದ ಅದ್ದೂರಿ ಕಲಾಕೃತಿ ಮಂಟಪಕ್ಕೆ ಸಹಕರಿಸಿದಂತಹರಿಗೂ, ಪೊಲೀಸ್ ಇಲಾಖೆಗೂ, ಜಿಲ್ಲಾಡಳಿತಕ್ಕೂ.
ಮೈಸೂರು ದಸರಾದಲ್ಲಿ ಬರೀ ಅಂಬಾರಿ ಹೊತ್ತು ಆ ಕಾರ್ಯ, ಅಂಬಾರಿಯನ್ನು ತಗೊಂಡು ನಗರದಲ್ಲಿ ಪ್ರದಕ್ಷಿಣೆ ಮಾಡುವ ಇದು ಇರ್ತದೆ ಕಾರ್ಯಕ್ರಮ. ಇಲ್ಲಿ ಹೇಗಿದೆ ಅಂದರೆ ಹತ್ತು ದಶಮಂಟಪಗಳಿದೆ. ಹತ್ತು ದಶಮಂಟಪಗಳು ವಿಭಿನ್ನವಾದ ಕಥಾ ಸಾರಾಂಶವನ್ನು ಹೊಂದಿದೆ. ಅದನ್ನ ನೋಡಲಿಕ್ಕೆ ಪ್ರೇಕ್ಷಕರು ಭಾರಿ ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ. ಯಾಕೆ ಒಂದೊಂದು ಮಂಟಪದ ಒಂದೊಂದು ರೀತಿಯ ಕಥಾ ಸಾರಾಂಶವನ್ನು ಹೊಂದಿದ್ದನ್ನು ಅದನ್ನು ನೋಡ್ಲಿಕ್ಕಾಗಿ ಜಿಲ್ಲೆಯಿಂದಾಗ್ಲಿ ರಾಜ್ಯದಿಂದಾಗ್ಲಿ ಹೊರಗಿನ ಜಿಲ್ಲೆಗಳಿಂದಲೂ ಬರ್ತಿದ್ದಾರೆ, ದೇಶದಿಂದನೂ ಬರ್ತಾ ಇದ್ದಾರೆ. ಹೌದು, ಖಂಡಿತವಾಗ್ಲು ಈ ವರ್ಷ ಮಾಡಿದ್ನ ಬರುವ ವರ್ಷಕ್ಕೆ ಮಾಡಲ್ಲ. ಈ ವರ್ಷ ಯಾವ ಕಥಾ ಸಾರಾಂಶ ಇದೆಯೋ ಅದು ಬರುವ ವರ್ಷಕ್ಕೆ ವಿಭಿನ್ನವಾಗಿ ಮಾಡ್ತಾರೆ. ಯಾಕೆಂದ್ರೆ ಇಲ್ಲಿ ನೋಡ್ಲಿಕ್ಕೆ ದೇವಲೋಕನೇ ಧರೆಗಿಳಿದು ಬಂದಂಗಿದೆ. ಮಡಿಕೇರಿಯನ್ನು ಈಗಾಗಲೇ ನೀವು ಒಂದು ರೌಂಡ್ ಹೋಗಿ ಬಂದು ನೋಡಿದ್ರೆ ಸಾಕಾಗ್ತದೆ. ಜನರು ಕಳೆದ ವರ್ಷಕ್ಕಿಂತ ಈ ವರ್ಷ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಾರೆ.
ಸಹಾಯಕ್ಕಾಗಿ ಸಂಪರ್ಕಿಸಿ ಒನ್ ಒನ್ ಟು. ಕೊಡಗು ಜಿಲ್ಲಾ ಪೊಲೀಸ್ ಪ್ರಕಟಣೆ. ಮತ್ತು.
ಕಾಣೋದಿಲ್ಲ ಹೋಗ್ತಿರೋದು.
ಒಟ್ನಲ್ಲಿ ವಿಶ್ವವಿಖ್ಯಾತ ಮೈಸೂರು ದಸರಾಕ್ಕೆ ತೆರೆಬೀಳ್ತಾ ಇದ್ದಂತೆ ಶುರುವಾಗೋ ಮಂಜಿನ ನಗರಿ ಮಡಿಕೇರಿ ದಸರಾ ಅಬ್ಬರ ಜೋರಾಗಿಯೇ ಇದ್ದಿದ್ದು, ದೇವಲೋಕವೇ ಧರೆಗಿಳಿದು ಬಂದ ಫೀಲನ್ನ ಈ ದಶಮಂಟಪಗಳು ನೀಡಿದ್ದಂತೂ ಸತ್ಯ. ಕ್ಯಾಮರಾಮನ್ ಚಿತನ್ ಕೌಂಡಿನ್ಯ ಜೊತೆ ಲೋಹಿತ್ ಮಾಗಲು ಮನೆ, ಕೊಡಗು ಚಾನಲ್, ಮಡಿಕೇರಿ.